ಪಾತ್ರ ಬಗ್ಗೆ ಹೇಳ್ಬೇಕು, ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ವೆಂಕಟೇಶ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ನೀವು ಟೀಸರಲ್ಲಿ ನೋಡಿದ ಹಾಗೆ ಆ, ಎಲ್ಲೋ ನಾನು ಆ, ನಮ್ಮ ಗೋವಿಂದಾಯ ನಮಃ ಚಿತ್ರ ಕೋಮಲ್ ನಾನಿಬ್ರು ಮಾಡಿದಾಗ ಆ ಥಾಟ್ ನನ್ನಲ್ಲಿ ಬಂದಿದ್ದು. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಈಗಿನ ಕಾಲದಲ್ಲಿ ತುಂಬ ನನ್ನ ಫ್ರೆಂಡ್ ಸರ್ಕಲ್ಸಲ್ಲಿ ಅಥವಾ ನನ್ನ ಕ ನಾವು ಕೆ- ಯಾವುದೋ ಒಂದು ಬ್ಲಾಗ್ಸ್ನ ಓದಿದಾಗ ತುಂಬ ಲೈವ್ ಇನ್ಸ್ಟೆನ್ಸಸ್ನ ನಾನು ಓದ್ತಾ ಇದ್ದೆ. ಅದರಲ್ಲಿ ಸಾಕಷ್ಟು ಜನ ಹುಡುಗರು ಒಂದು ಹುಡುಗಿ ಕೈ ಕೊಟ್ಟ ತಕ್ಷಣ ಜೀವನನೇ ಹಾಳು ಮಾಡ್ಕೊಂಡಿದ್ರು. ಇಲ್ಲ ಎಲ್ಲೋ ಸೂಸೈಡ್ ಮಾಡ್ಕೊಬಿಡೋದು, ಎಲ್ಲೋ ಹೋಗಿ ಕೆರೆಯಲ್ಲಿ ಬಿದ್ಬಿಡೋದು, ಟ್ರೈನ್ ಮುಂದೆ ಬಿದ್ಬಿಡೋದು, ಏನೋ ಒಟ್ನಲ್ಲಿ ಸೂಸೈಡ್ ಮಾಡ್ಕೊಬಿಡೋದು, ಇಲ್ಲ ಲೈಫ್ನೇ ಹಾಳು ಮಾಡ್ಕೊಳ್ಳೋದು, ಕುಡಿತಾ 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 ಪೇರೆಂಟ್ಸು ತಂದೆ ತಾಯಿ ಬಗ್ಗೆ ಯೋಚನೆ ಮಾಡದೆ ಅವರು ಲೈಫನ್ನೇ ಹಾಳು ಮಾಡ್ಕೊಳ್ಳೋರು. ಸೊ ಹಂಗಾಗಿ ಅದನ್ನ ಆ ಸೂಕ್ಷ್ಮತೆಯನ್ನ ಅದನ್ನ ಒಂದು ತಮಾಷೆ, ಒಂದು ಕಾಮಿಡಿ ಅದಕ್ಕೆ ಬೆರೆಸಿ ಆಡಿಯನ್ಸ್ ಮುಂದೆ ತರಬೇಕು ಅಂತ ಹೇಳಿ, ಲೈಫು ಯಾವತ್ತೂ ಅಲ್ಲಿಗೆ ಮುಗಿಯಲ್ಲ. ಒಂದು ಹುಡುಗಿ ಕೈ ಕೊಟ್ಟ ತಕ್ಷಣನೇ ಅಲ್ಲಿಗೆ ಮುಗಿಯೋದಲ್ಲ, ಅಲ್ಲಿಂದನೇ ಶುರು ಮಾಡಿಕೊಂಡು ನಿಮ್ಮ ಲೈಫ್ನ ಚಾಲೆಂಜಾಗಿ ತಗೊಂಡ್ರೆ ಖಂಡಿತ ಫ್ಯೂಚರಲ್ಲಿ ನಿಮಗೆ ಬೇರೆ ಏನೋ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನೇ ಬಹುಶಃ ದೇವ್ರು ಕೊಡ್ಬೋದೇನೋ, ಆ ಉತ್ಸಾಹನ ಕಳ್ಕೊಬಾರ್ದು ಲೈಫಲ್ಲಿ ಅಂತ ಹೇಳಿ ಆ ಫೇಸ್ನ ದಾಟ್ಕೊಂಡು ಹೋಗ್ಬೇಕು ಅಂತ ಯಂಗ್ಸ್ಟರ್ಸ್ಗೆ ಒಂದು ಮೆಸೇಜು. ಅದನ್ನ ಈ ರೀತಿ ಹೇಳೋದಕ್ಕೆ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ಹಾಗಾಗಿ ವೆಂಕಟೇಶ ಸಾಫ್ಟ್ವೇರ್ ಇಂಜಿನಿಯರು, ಒಂದು ಹುಡುಗಿ ಕೈ ಕೊಟ್ಟ ಮೇಲೆ ಅವ್ನ ಲೈಫಲ್ಲಿ ಏನಾಗುತ್ತೆ, ಒಂದು ಹುಡುಗಿ ಸಿಗ್ತಾಳ, ಮತ್ತೆ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಏನಾಗುತ್ತೆ, ಅಥವಾ ಸಿಗುತ್ತೆ ಸಿಗ ಸಿಕ್ಕಿದ್ದನ್ನ ಅವ್ನು ಕಾಪಾಡ್ಕೋತಾನ, ಅವ್ನ ಲವ್ ಲೈಫ್ ಏನಾಗುತ್ತೆ ಅನ್ನೋದು ಆ್ಯಕ್ಚುಲಿ ಲವ್ ಸ್ಟೋರಿ. ಸೊ ಇದು ರೊಮ್ಯಾಂಟಿಕ್ ಕಾಮಿಡಿ. ಇದನ್ನ ಆಲ್ಮೋಸ್ಟ್ ಒಂದು ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಅನ್ಕೊಂಡು ಶೂಟಿಂಗ್ ಮಾಡ್ತಾ ಇದೀವಿ. ಸೊ ಇಂಥ ಒಂದು ಮ್, ಆ, ಪಾತ್ರ ಅಂದ್ರೆ ನನಗೆ ನಾನು ಮ್, ಅಂದ್ರೆ ಒಂದು ಕಾಲೇಜು ಹುಡುಗರ ಜೊತೆಗೇನೆ ನಾವು ಏನು ಆಗಿನ ಕಾಲದಲ್ಲಿ ಚರ್ಚೆ ಮಾಡ್ತಾ ಇದ್ವಿ, ಈಗ ಪ್ರೆಸೆಂಟ್ ಡೇ ಅಲ್ಲಿ ಇರುವಂತ ಮನಸ್ಥಿತಿಗಳು ಹೇಗಿದೆ ಹುಡುಗರದು, ಎಲ್ಲ ಮೊಬೈಲ್ಗಳು. ಆವಾಗೆಲ್ಲ ನಾವು ಒಬ್ಬರು ಒಂದು ಹುಡುಗಿನ ಮಾತಾಡ್ಸ್ಬೇಕಾದ್ರೂ ಹೆದರ್ಕೊಳ್ತಾ ಇದ್ವಿ. ಬಟ್ ಈಗ ಒಂದು ಮೊಬೈಲ್ಗಳು ಬಂದ್ಬಿಟ್ಟಿದೆ, ಏನೋ ವಾಟ್ಸಪ್ ಚಾಟ್ಸ್ಗಳು. ಈ ಪ್ರೆಸೆಂಟ್ ಡೇ ಸಿಚುವೇಶನ್ಗೆ ತುಂಬ ಆ್ಯಪ್ಟಾಗಿ ಒಂದು ಒಂದು ಸಬ್ಜೆಕ್ಟ್ನ ಮಾಡಬೇಕು ಅಂತ ಹೇಳಿ ಇದನ್ನ ಪ್ರೆಸೆಂಟ್ ಡೇಗೆ ಏನೋ ಆ್ಯಪ್ಟ್ ಆಗೋ ಥರ ಮಾಡಿಕೊಂಡು ನಾನು ಇದನ್ನ ಸ್ಕ್ರಿಪ್ಟ್ನ ಮಾಡಿದ್ದು. ಹಾಗಾಗಿ ಆಮ್, ಪುಟ್ಟಣ್ಣ ಕಣಗಾಲ್ ಅಂತ ಹಿರಿಯ ನಿರ್ದೇಶಕರ ಜೊತೆ ಕೆಲಸ ಮಾಡಿದಂಥ ಅಶೋಕ್ ಸರ್, ಉಮೇಶ್ ಅಣ್ಣ ಅವ್ರ ಜೊತೆಗೆ ಅವರಿಗೆ ನಾನು ಆ್ಯಕ್ಷನ್ ಕಟ್ ಹೇಳೋದು ನನ್ನ ಅದೃಷ್ಟ, ನನ್ನ ಸೌಭಾಗ್ಯ. ಜೊತೆಗೆ ಇಂಥ ಒಳ್ಳೆ ಕಲಾವಿದರು ನಾಣಿ ಸರ್ ಆಗಲಿ, ಎಲ್ಲ ಹೊಸ ಪೀಳಿಗೆ, ಹೊಸ ಹೀರೋಯಿನ್ಸು, ಇವ್ರ ಜೊತೆ ಎಲ್ಲ ಕೆಲಸ ಮಾಡೋದು ನನ್ನ ಅದೃಷ್ಟ. ಇವರಿಂದ ನಾನು ಕೂಡ ಕಲ್ತಿದ್ದೀನಿ. ಸೊ ಇವತ್ತು ನೀವೆಲ್ಲರೂ ಬಂದು
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. It's I'm I'm a professional model, but acting ಅನ್ನೋದು ನನಗೆ ಎ ಬಿ ಸಿ ಡಿನೂ ಗೊತ್ತಿಲ್ಲ. So but he trusted me, even though ಚಿಕ್ಕ ಪಾತ್ರ ಆದ್ರೂ he trusted me and he gave me that role. Thank you so much for it. So it's an experience for me. So ನಾವು ಗೋಯಿಂಗ್ ಫಾರ್ವರ್ಡ್ ನನ್ಗೆ ಈಸಿ ಆಗುತ್ತೆ. So thank you so much.
Thank you.
ನಮಸ್ಕಾರ, thank you. ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಪ್ರಕೃತಿ ಅಂತ.
ಆ, ಇದು ಬಂದು ಆ, ನಾನು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಹೊಸಬ್ಳು. ಸೊ ನಂದು ಯಾವುದು ಮೂವಿ ಇನ್ನೂ ರಿಲೀಸ್ ಆಗಿಲ್ಲ, but I am really grateful, ಯಾಕೆಂದರೆ ಸರ್ ನನ್ನಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿ ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿರೋದಕ್ಕೆ. ಆ, ಹೊಸ ವರ್ಷಕ್ಕೆ I think this is a very good news for me. So ಈ ಒಂದು ಪ್ರೆಸ್ ಮೀಟು ಜಾನ್ವರಿನಲ್ಲಿ ಈ ವರ್ಷದಲ್ಲಿ ಸ್ಟಾರ್ಟಿಂಗಲ್ಲೇ ಆಗ್ತಿದೆ ಅಂದರೆ ತುಂಬ ಖುಷಿ ವಿಷಯ ನನಗೆ. I am very excited. ನಿಮಗೂ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಮಾತಾಡಿ ಎಲ್ರು, ನಾನು ಇವಾಗ ಹೇಗೆ ಮಾತಾಡ್ತಿದ್ದೀನಿ ಅಂತ. But this is just pure excitement, happiness ನನಗೆ. ಆ್ಯಂಡ್ ಎಷ್ಟು ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ ನಾನು ಶೇರ್ ಸ್ಟೇಜ್ ಶೇರ್ ಮಾಡ್ತಿದ್ದೀನಿ ಅನ್ನೋದು I am extremely happy. ಇದು ಎಲ್ಲದಕ್ಕೂ ಕಾರಣ ಬಂದು ಜನಾರ್ದನ್ ಸರ್ ಮತ್ತು Harish sir. So thank you so much for this opportunity. ಅಲ್ಲಿಗೆ ನನ್ನ ಮಾತನ್ನ ಮುಗಿಸ್ತೀನಿ.
ಆ, ಇವತ್ತು ಈ ವೇದಿಕೆ ನನಗೆ ವಿಶೇಷ ಅನ್ಸುತ್ತೆ. ಆ, ಮುಖ್ಯವಾಗಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಂತಹ ಇಬ್ರು ಮಹಾನ್ ನಟರು, ಅಶೋಕ್ ಅಣ್ಣ ಅವರು, ಉಮೇಶ್ ಅಣ್ಣ ಅವರು, ನಿಮ್ ಜೊತೆಗೆ ನಾವಿದೀವಿ ಅನ್ನೋದಕ್ಕೆ ನನ್ನ ತುಂಬಾ ಅದೃಷ್ಟ ಅನ್ಕೋತೀನಿ ಇವತ್ತು. ಅಣ್ಣ, ತುಂಬಾ ಧನ್ಯವಾದ ಅದು ನಿಮ್ ಜೊತೆ ನಾವಿರೋದಕ್ಕೆ. ಆ, ಹಾಗೇನೆ ಆ, ಇನ್ನು ಹರೀಶ್ ರಾಜ್ ಬಗ್ಗೆ ಹೇಳೋದಾದ್ರೆ, ನನ್ನ ಪ್ರಕಾರ ಅವರೊಬ್ಬ ವರ್ಸಟೈಲ್.
ನನ್ನನ್ನು ನೀವು ಸ್ಕೂಲಲ್ಲಿ ಇದ್ದಾಗ ನೋಡಿದ್ರೆ ಏನಾಗ್ತಿಲ್ಲ, ಸುಮ್ಮನೆ ಯಂಗ್ಸ್ಟರ್ ಜೊತೆ ಯಂಗ್ಸ್ಟರ್ ತರ ಕೂತ್ಬಿಟ್ಟಿರ್ತೀನಿ, ನಂಗೆ ಗೊತ್ತಾಗಲ್ಲ.
ಇಲ್ಲ, ಖಂಡಿತ ಹೌದು. ದಂಡಪಿಂಡಗಳು ಯಾವ ಕಾಲದಿಂದ. ಹರೀಶ್ ರಾಜ್ ಒಬ್ರು ನನ್ನ ಪ್ರಕಾರ ವರ್ಸಟೈಲ್ ನಟ ಅಂತ. ಅಂದ್ರೆ ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸುವಂತಹ ಒಬ್ಬ ಆ, ವಿಶೇಷವಾದ ನಟ. ಅವ್ರ ಜೊತೆ ನಾನು ಈ ಚಿತ್ರದಲ್ಲಿ ಅಭಿನಯಿಸಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಹಾಗೇನೆ ಎಲ್ಲಕ್ಕಿಂತ ವಿಶೇಷ ಈ ಚಿತ್ರದಲ್ಲಿ ಅಂದ್ರೆ ತಬಲಾ ನಾಣಿಯವರು. ಅಣ್ಣ, ಅವತ್ತು ಒಂದಿನ ಅಷ್ಟೇ ಅವ್ರ ಜೊತೆ ಆಕ್ಟ್ ಮಾಡಿದ್ದು. ವಿಶೇಷವಾದ ಪ್ರತಿಭೆ. ಆ ಕೋ ಆಕ್ಟರ್ನ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಆ ತರ ವ್ಯಕ್ತಿ ನಾನು ನೋಡೇ ಇಲ್ಲ ಇದುವರೆಗೂ ಸಿನಿಮಾದಲ್ಲಿ. ಅಂದ್ರೆ ಅಷ್ಟು ವಿಶೇಷವಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಆ ಸೀನ್ಗಳು ರಾತ್ರಿ ಶೂಟ್ ಇದ್ದಿದ್ದು. ಸೊ ಇದೆಲ್ಲ ಮೆಮೊರಬಲ್. ಈ ತರ ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಅವಕಾಶ ನಮ್ಗೆ ಸಿಗ್ತಾ ಇದೆ. ನಾನು ತುಂಬಾ ಖುಷಿಯಾಗಿದ್ದೀನಿ ಅಣ್ಣ. ಈ ತರದ ಸಪೋರ್ಟು ನಮ್ಗಂತ ಕೊಟ್ಟಿದ್ದಕ್ಕೆ ಧನ್ಯವಾದ ಜನಾರ್ದನ್ ಸರ್ಗೆ. ಹಾಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you so much.
Thank you, thank you sir.